ಈಕೆ ಸುನಂದ ಸ್ವಲ್ಪ ಪೋಸ್ಟ್ಪೋನ್ ಮಾಡ್ಯಾರ, ನಾನು ನಿಮ್ಗೆ ಹೇಳ್ತೇನೆ. ಅವ್ರದ್ದು ಮನೆ ಕಡೆ ಅವ್ರದ್ದು ಹೇಳ್ತೇನೆ.
ಎಲ್ಲರೂ ಮಾತಾಡಿ ಬಿಟ್ಟಿಂದ ಒಂಥರ ಎಲ್ಲ ಬಳದು ಒಗದಿಂದ ನಾನು ಅಲ್ಲಿ ಸಾರ್ಸಾಕ್ ಬಂದಂಗೆ ಬಂದೀನಿ ಅಷ್ಟ. ಇರಲಿ, ಪದ್ಧತಿ ಪ್ರಕಾರ ಅಧ್ಯಕ್ಷ ಭಾಷಣನೂ ನಾನು ಮಾಡಬೇಕಾಗ್ತದೆ ಎರಡು ಮಾತುಗಳನ್ನು. ನನ್ನ ಪದ್ಧತಿಯಂತೆ ಸಮಸ್ತ ಭಾರತೀಯ ಸೇನೆಗೆ ಪ್ರಥಮವಾಗಿ ವಂದಿಸುತ್ತಾ, ಅನ್ನ ನೀಡುತ್ತಿರುವಂಥ ಸಮಸ್ತ ರೈತಾಪಿ ಬಂಧುಗಳಿಗೆ ವಂದಿಸುತ್ತಾ, ಜಗತ್ತಿಗೆ ಅರ್ಧ ಭಾಗ ಇರುವ ಸಮಸ್ತ ಜಗತ್ತನ್ನೇ ಮುನ್ನಡೆಸುವ ಸಮಸ್ತ ನಾರಿ ಶಕ್ತಿಗೆ ವಂದಿಸುತ್ತಾ, ಇಲ್ಲಿ ಕೂಡಿದಂಥ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗೌರವಾನ್ವಿತ ಅತಿಥಿಗಳಿಗೆ ವಂದಿಸುತ್ತಾ, ಎದುರಿಗೆ ಕೂತಂಥ ಸಮಸ್ತ ಮಹಿಳೆಯರಿಗೂ ಹಾಗೂ ಮಹಿಳೆಯರಿಗೂ ವಂದಿಸುತ್ತಾ ಎರಡೇ ಮಾತುಗಳನ್ನು ಹೇಳಬಯಸ್ತೀನಿ. ಯಾಕಂದ್ರೆ ಈಗೆಲ್ಲರೂ ಹೇಳಿಬಿಟ್ಟಿದ್ದಾರೆ, ಒಂದು ಸ್ಪಷ್ಟವಾಗಿ ನಾನು ಹೇಳಬಯಸ್ತೀನಿ. ನಾವು ಭಿಕ್ಷಾ ಬೇಡೋರಲ್ರಿ, ನಮಗೆ ಇಪ್ಪತ್ತು ಮೂವತ್ತು ಪರ್ಸೆಂಟ್ ಬೇಡ, ಐವತ್ತು ಪರ್ಸೆಂಟ್ ಕೊಡ್ರಿ, ಇಲ್ಲ ಸುಮ್ಮನೆ ನೀವು ಮಾಡ್ಕೋರಿ. ಕೊಡೋದಿದ್ರೆ ಐವತ್ತು ಪರ್ಸೆಂಟ್ ನಮಗೆ ಕೊಡಬೇಕು ಎಲ್ಲ ವಿಷಯದಾಗೂ, ತಳಗಿಂದ ಗ್ರಾಮದಾಗ ಹಿಡಿದು ಮ್ಯಾಗಿನ ದಿಲ್ಲಿ ತನ. ಆ ನಿಟ್ಟಿನಲ್ಲಿ ಇನ್ನು ಮೇಲೆ ಪುರುಷ ವರ್ಗವೇ ನೀವು ಕೆಲಸ ಚಾಲು ಮಾಡಬೇಕು. ಐವತ್ತು ಯಾಕೆ ದುಡ್ಯಾಕ ನಾವು ಮನ್ಯಾಗ ಐವತ್ತು ಪರ್ಸೆಂಟ್ ಬೇಕು ನಿಮ್ಗೆ, ಹೊಲ್ದಾಗ ಐವತ್ತು ಪರ್ಸೆಂಟ್ ದುಡಿಬೇಕು ನಾವು, ಹೊರಗೆಲ್ಲ ಕಡೆ ದುಡಿಬೇಕು. ಅಧಿಕಾರ, ಸಾಮಾಜಿಕ, ಆರ್ಥಿಕವಾಗಿ ನಾವ್ಯಾಕೆ ಐವತ್ತು ಪರ್ಸೆಂಟ್ ಬೇಡ, ನಮಗೆ ಐವತ್ತು ಪರ್ಸೆಂಟ್ ಬೇಕೇ ಬೇಕು. ಇನ್ನು ಮುಂದೆ ಹೆಣ್ಮಕ್ಳ್ರೆ ಎಲ್ಲೇ ಹೋಗ್ರಿ, ಎಲ್ಲೇ ಬರೀರಿ, ಎಲ್ಲೇ ಇದು ಮಾಡ್ರಿ, ಐವತ್ತು ಪರ್ಸೆಂಟ್ನ ದನಿ ತೆಗೀರಿ. ಹಾಂ, ಶೈಲಜಾ ಹೇಳ್ದಂಗೆ ನೂರು ಪರ್ಸೆಂಟ್ ಕೇಳಿದಾಗ ಮಾತ್ರ ಐವತ್ತು ಪರ್ಸೆಂಟ್ ಬಂದು ಹತ್ಬೋದು ನಮಗೆ, ಅದೇನು ಸುಳ್ಳಲ್ಲ. ಆ ಐವತ್ತು ಪರ್ಸೆಂಟ್ ಮಾತ್ರ ನಮಗೆ ಬೇಕೇ ಬೇಕಂಥೇಳಿ ಹೇಳ್ತಾ, ಇವತ್ತು ಬಹಳ ಸುಂದರವಾಗಿ ನಮ್ಮ ಮುಖ್ಯ ಅತಿಥಿ ಆದವರಂಥ ಭಾಳ ನಮ್ಮ ಮುಕ್ತಾಂಬ ಬಸವರಾಜ್ ಅವರು ಸುಂದರವಾಗಿ ಮಾತಾಡಿದರು, ಭಾಳಷ್ಟು ಮಹಿಳೆಯರನ್ನ ಎತ್ತಿ ಹಿಡಿದ್ರು. ಇನ್ನು ವಿಶ್ವೇಶ್ವರಿ ಹಿರೇಮಠವ್ರದ್ದು ನಾವು ಜಾನಪದ ಗೀತೆ ಕೇಳಬೇಕಂತ ಮಾಡಿದ್ದೆವು, ಆದ್ರೆ ಅವರು ಭಾಳಷ್ಟು ಮಾತಾಡ್ಬಿಟ್ರು. ಇರಲಿ, ಆ ಮಾತಾಡ ಮಾತಾಡ ಹೋದಾಗ ಎತ್ತಿಂದು ಎರಡು ಕಡೆ ಮೇಯಾಕೆ ಹೋಗಿದ್ದ ಹಾಡ ಪ್ರಥಮವಾಗಿ ಅವ್ರ ಮೇಲೆನ ಕೇಳಿನ, ಇಷ್ಟು ಜನಪದ ಹಾಡ ಕೇಳಕ್ನ. ಅದು ಎತ್ತಿಂದ ಒಂದು ಉದಾಹರಣೆ ಮ್ಯಾಲೆ ಹೆಣ್ಮಗಳು ಕೈಯಾಸ್ ಕಟ್ತಾಳ, ಅಣ್ಣ ತಮ್ಮ ಇಬ್ರು ಬ್ಯಾರೆ ಆಗ್ಯಾರ, ನಾ ಎಲ್ಲಿ ಹೋಗ್ಲಿ ಅಂಥೇಳಿ. ಇದು ಎಲ್ಲ ಹೆಣ್ಮಕ್ಳಿಗೆ ತವ್ರ ಮನೆ ಅಣ್ತಂಬ್ರು ಬ್ಯಾರೆ ಆದಾಗ ಬರೋ ಸಮಸ್ಯೆನ, ಎತ್ತ ಮೇಲೆ ಎರಡು ಮನಿನೇ ಹೋಲಕ್ಕ ಅದೆಲ್ಲ ಹೆಣ್ಮಕ್ಳಿಗೆ ಬರುವಂಥದ್ದು ಒಂದು ಸಮಸ್ಯೆನ. ಅದನ್ನು ಭಾಳ ಸುಂದರವಾಗಿ ತಮ್ಮ ಜನಪದ ಇದರಿಂದ ಹೇಳಿದರು. ಆ ನಂತರ ನಮಗ ಇದು ಮಹಿಳಾ ದಿನಾಚರಣೆ ಅನ್ನೋದು ಏನೈತಿಲ್ಲ, ಭಾಳ ಹೊಸದೇನಲ್ರಿ. ನೀವು ನಾವು ಮಾಡ್ಕೊತ ಬಂದೇವು, ನಮ್ಮ ಹಿಂದಕಿನ ಹಿರಿಯರು ಇದನ್ನು ಮಾಡ್ಕೊತ ಬಂದಾರ. ಆದ್ರೆ ನಾವು ಅದನ್ನು ಮಹಿಳಾ ದಿನಾಚರಣೆ ಅಂತ ತಿಳ್ಕೊಂಡಿಲ್ಲ, ನಾವು ಬ್ಯಾರೆನೇ ತಿಳ್ಕೊಂಡ್ಬಿಟ್ಟೇವಿ. ಯಾವ್ದು ಹೇಳ್ರಿ ನೋಡೋನು, ನವರಾತ್ರಿ. ನವರಾತ್ರಿ ಹಬ್ಬ ಯಾಕೆ ಮಾಡ್ತೇವಿ? ಒಂಬತ್ತು ಮಹಿಳೆಯರನ್ನ ಯಾಕೆ ನಾವು ಮುಂದೆ ತರ್ದೇವಿ? ಅವ್ರನ್ನ ಆಗಿನ ಕಾಲದಾಗ ಬೇರೆ ಬೇರೆ ಅವಧಿಯಲ್ಲಿ ಅವ್ರು ಆದವರು, ಒಂದೇ ಅವಧ್ಯಾಗ ಬಂದವರಲ್ಲ. ಒಂಬತ್ತು ಹೆಣ್ಮಕ್ಳು ಬೇರೆ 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 ಅವಧಿಯೊಳಗೆ ಒಂದು ಸ್ತ್ರೀ ಶಕ್ತಿಯನ್ನು ತೋರಿಸಿದಂಥವ್ರು. ಸ್ತ್ರೀ ಅಂದ್ರೆ ಏನು, ಅವಳದು ಇದು ಏನಂತೇಳಿ ತೋರಿಸಿದಂಥ ಹೆಣ್ಮಕ್ಳನ್ನ ಅಷ್ಟ್ರೂ ಒತ್ತಟ್ಟೆ ಕೂಡಿಸಿ ನಮ್ಮ ಹಿರಿಯರು ಏನು ಮಾಡಿದ್ರು, ಒಂಬತ್ತು ದಿವಸ ಅವ್ರ ದಿನಾಚರಣೆ ಮಾಡಿ ನವರಾತ್ರಿ ಉತ್ಸವ ಮಾಡಿದ್ರು. ನಾವು ಹೊಸಾಗೆಲ್ಲರೂ ಇದು ಮಾಡೋದಿದು ದಿನಾಚರಣೆ, ನೆನ್ಪಿಟ್ಕೋರಿ ನೀವು. ನವರಾತ್ರಿ ಅಂದ್ರೆ ಹಬ್ಬ ಅಲ್ಲ, ಹರಿ ಅಲ್ಲ, ನಮ್ಮ ಮಹಿಳೆಯರನ್ನ ಎತ್ತಿಡುವಂಥ ಒಂದು ಉತ್ಸವ ಅದು. ಅದನ್ನು ಭಾಳ ಚಂದ ನಮ್ಮ ಹಿರಿಯರು ಒಂದು ರೂಪಕ್ಕೆ ತಂದು ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, ಒಂಬತ್ತು ದಿವಸ ಮಾಡಿರಿ. ಅವರು ಒಂಬತ್ತು ಹೆಣ್ಮಕ್ಳು ವಿವಿಧ ಭಾಗದಲ್ಲಿ, ವಿವಿಧ ವಿ- ಕಾಲದಲ್ಲಿ, ವಿವಿಧ ಭಾಗ ಬೇರೆ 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 ಭಾಗದಾಗಿದ್ದವರು ಅವರು. ಅವ್ರನ್ನ ಒಟ್ಟುಗೂಡಿ ಒಂದು ಹಬ್ಬ ಮಾಡಿದರು. ಇದು ನಮ್ಮ ಹಿರಿಯರು ಮಾಡಿದಂಥ ದಿನಾಚರಣೆ ಅಂತ ಹೇಳಿ ಬಯಸ್ತೀನಿ. ಆಮೇಲೆ ಈಗಿನವ್ರಂತರೂ ಸರಿ ಸರಿ, ನಾವೆಲ್ಲ ಮಹಿಳಾ ಹೋರಾಟ ಮಾಡೇ ಮಾಡ್ತೀವಿ. ಮಹಿಳೆಯರೆಲ್ಲ ಇವತ್ತು ತಳಗಿನ ನೆಲದ ಮೆಟ್ಟಿನ ಹಿಡಿದು ಆಕಾಶತನ ಎಲ್ಲದ್ರಾಗೂ ಅದಾರ. ಈಗ ಮನೆ ಮನೆ ಮಿಲ್ಟ್ರಿ ಒಳಗೆ ಸುದೇಕ ಭಾರತ ಸರ್ಕಾರ ಕರ್ಕೋತವ್ರಿಗೆ. ಇವತ್ತಾಗ ಯುದ್ಧದಾಗ ಸುದೇಕ ಮಹಿಳೆಯರು ಹೊಂಟ್ರು ನೋಡ್ರಿ. ನೆನ್ಪಿಟ್ಕೋರಿ, ನಮ್ಮ ಭಾರತ ಸರ್ಕಾರ ಕೊಡುವಂಥದ್ದು ಸಲೋ ಸವಲತ್ತು ಮಹಿಳೆಯರಿಗೆ ಜಗತ್ತಿನ ಯಾವ ಭಾಗದಲ್ಲಿಯೂ ಇಲ್ಲ. ಇನ್ನೂ ಕೆಲವೊಂದು ಲ್ಯಾಟಿನ್ ಅಮೆರಿಕಾದಲ್ಲಿ ಮಹಿಳೆಯರಿಗೆ ಮತದಾನ ಹಕ್ಕಿಲ್ಲ. ಮಧ್ಯ ಆಸಿಯಾದೊಳಗೆ ಮಹಿ ಮಹಿಳೆಯರು ಶಾಲಿ ಕಲಿ ಕಲ್ ಕಲಿಯಾಕವ್ರಿಗೆ ಅವಕಾಶ ಇಲ್ಲ, ಮಹಿಳೆಯರಿಗೆ ಶಿಕ್ಷಣ ಇಲ್ಲ. ತುಡುಗಿಲೆ ಮಹಿಳೆಯರು ಒಬ್ರಿಗೊಬ್ರು ಕಲಿಸ್ತಾರಲ್ಲಿ ಶಿಕ್ಷಣ. ಇವತ್ತು ಮಧ್ಯ ಏಷ್ಯಾದಾಗ ನಡೆದಂಥ ಪ್ರಕರಣ ನಾವು ಯಾವ ರಾಷ್ಟ್ರ ಅಂತ ನಾ ಬಾಯ್ಬಿಟ್ಟು ಹೇಳಂಗಿಲ್ಲ ಅಲ್ಲಿ, ನಿಮ್ಗೆ ಅರ್ಥ ಆಗಿರಬೇಕು. ಮಧ್ಯ ಏಷ್ಯಾ ಅಂದ ಕೂಡಲೇನ ಇದು ನಡೆದಿದಂಥ ಸ್ಥಿತಿ. ಮತ್ತು ಇನ್ನೂ ಒಂದು ಭಾಳ ಕೆಟ್ಟ ಸಂಗತಿ, ಎಲ್ಲೇ ಯುದ್ಧ ಆಗಲಿ, ಎಲ್ಲೇ ದಂಗೆ ಆಗಲಿ, ಎಲ್ಲೇ ಏನೇ ಆಗಲಿ, ಮೊದಲೇ ಬಲು ಪಶು ಹೆಣ್ಮಗಳು, ಮೊದಲೇ ಬಲಿ ಪಶು. ಎಲ್ಲೇ ಯುದ್ಧ ಆಗಲಿ ಅಲ್ಲಿ ಮಹಿಳೆ ಮತ್ತು ಮಕ್ಕಳನ್ನೇ ಬಲಿ ಪಶು. ಇವತ್ತು ಉಕ್ರೇನ್ ಉದಾಹರಣೆ ತೋರಿ, ಉಕ್ರೇನ್ ರಷ್ಯಾದಾಗ ಏನು ನಡೆದದ, ಎರಡೂ ಸೈನಿಕರು ಮೊದಲು ಮಹಿಳೆಯರನ್ನ ಬಲಿ ಹಾಕಕ್ತಾ ಇದ್ದಾರೆ, ಮಕ್ಕಳನ್ನ ಬಲಿ ಹಾಕ್ತಾ ಇದ್ದಾರೆ. ಈ ಕಡೆ ದೇಶದವರು ತಾವು ಗೆದ್ದಾಗ ಆ ಹುಡುಗರ್ನ ಒಯ್ತಾರ, ಆ ಕಡೆ ದೇಶದವರು ಇವ್ರನ್ನ ಒಯ್ತಾರ, ಮಹಿಳೆಯರಂತರೂ ಸತ್ಯನಾಶ. ಇದು ಎಲ್ಲ ಕಡೆದಿದ್ದು ನಿಜ ಸಂಗತಿ. ಯಾಕಪ್ಪ ಮಹಿಳೆಯರು ಯಾಕೆ ಬಲಿಪಶು ಆಗ್ತಾ ಇದ್ದಾರೆ? ಸದೃಢವಾಗಿಲ್ಲ ಅವರು, ಅವರು ಇನ್ನೂ ಸದೃಢ ಆಗ್ತಾ ಇಲ್ಲ, ಹೋರಾಟ ಕಲೀಲೇ ಇಲ್ಲ, ಹೋರಾಟ ಕಲಿತಾ ಇಲ್ಲ ಅವರು. ಇದಕ್ಕೆ ಜೀವಂತ ಸಾಕ್ಷಿ ನಮ್ಮ ಎದುರಿಗೆ ಜಯಶ್ರೀ ಕುಂತಾಳ ನೋಡ್ರಿ.
ಅವಳು ನೊಂದವ್ರ ಧ್ವನಿ ಅವಳು. ನಾವು ಹೋರಾಟನ ಕಲ್ತಿಲ್ಲ, ಏನೆಲ್ಲ ಅನ್ನ ಸಹಿಸ್ಕೊಂಡು ನಾವು ಹೋಗ್ತಾ ಇದ್ದೀವಿ. ಎಲ್ಲಿ ತನ ಮಹಿಳೆ ತನ್ನ ಅಸ್ತಿತ್ವಕ್ಕಾಗಿ ತನ್ನ ಇದಕ್ಕಾಗಿ ಹೋರಾಟ ಕಲಿಯೋದಿಲ್ಲವೋ ಅಲ್ಲಿ ಎಲ್ಲ ಈ ಹೆಣ್ಮಕ್ಳದು ಒಂದು ಬಲಿಪಶಿ ಆಗ್ತಾನೆ ಇದೆ, ಅಕ್ಕೊಂತನ ಇರೋದು ಅಂತ ಹೇಳಿ ಬಯಸ್ತೀನಿ. ಆಮೇಲೆ ನಮ್ಮ ಅಂದ್ರೆ ಹಂಗಾರೆ ನಮ್ಮಲ್ಲಿ ಭಾರತದಾಗ ನಮ್ಮ ಸಂಸ್ಕೃತಿ ಒಳಗೆ ಹೋರಾಟ ಬಾರದ ಯಾರು ಇಲ್ಲೇನ್ರಿ? ಮೊದಲೇ ಹೋರಾಟಗಾರ್ತಿ ಪಾರ್ವತಿ ನೆನ್ಪಿಟ್ಕೋರಿ. ನಾ ಪೌರಾಣಿಕ ಯಾಕೆ ಹೇಳ್ತಾಳಿಕೆ ಅಲ್ಯಾಕೆ ಜಿಗದ್ಲ ಅನ್ಬೇಡ್ರಿ, ನಮ್ಗೆ ಉದಾಹರಣೆ ಎಷ್ಟು ಚಲೋ ಅದಾವ. ಪಾರ್ವತಿ ಹೆಂಗಪ್ಪ ಹೋರಾಟಗಾರ್ತಿ? ಪರಮೇಶ್ವರ ಏನು ಮಾಡ್ತಾನೋ, ತನ್ನ ಪುರುಷನ ಅಹಮ್ಮಕ್ಕ ಪೆಟ್ಟು ಬೀಳ್ತದ ಈ ಗಣಪತಿ ನೋಡಿದ ಕೂಡಲೇ. ಹಾ, ನಾ ಇಲ್ದ ಪಾರ್ವತಿ ಶಿಶುನ ಹೆಂಗೆ ತಯಾರು ಮಾಡಿದ್ಲು, ನನ್ನ ಬಿಟ್ಟು ಯಾಕೆ ಮಾಡಿಲ್ಲ ಅನ್ನೋದು ಒಂದು ಪುರುಷ ಅಹಮ್ಮ ಬಂದ ಕೂಡಲೇ ಅವ ಏನು ಮಾಡ್ತಾನ, ಅಲ್ಲಿ ಸಂಹಾರ ಮಾಡ್ತಾನೆ. ಸಂಹಾರ ಮಾಡಿದ ಕೂಡಲೇ ಪಾರ್ವತಿ ಕೇಳೋದಿಲ್ರಿ, ದೀಬರ್ ದಿಂಡಿ ಹಾಕಳ. ದೀಬರ್ ದಿಂಡಿ ಅಂದ್ರೆ ಗೊತ್ತಾತಿಲ್ಲ, ಆಕಾಶ ಪಾತಾಳ ಒಂದಾಗ್ತಾಳಕಿ, ಮುಂದಾಗಿ ಬೇರೆ ಬೇರೆ ಎಲ್ಲ ಇವನ್ನ ನುಗ್ಗಾಕ್ ಚಾಲು ಮಾಡ್ತಾಳೆ ಬ್ರಹ್ಮಾಂಡ. ಆತ ಬಾಯಿ ತೆಗೆದ ಎಲ್ಲ ಬ್ರಹ್ಮಾಂಡ ನುಗ್ಗಾಕ್ ಚಾಲು ಕಣ. ಬ್ರಹ್ಮಾಂಡ ಒಡೆಯರು ಓಡಿ ಬರ್ತಾರೆ ಶಿವನಂತೇಳಿ, ನಮ್ಮನ್ನೆಲ್ಲ ಉಳಿಸಪ್ಪ, ನಮ್ಮ ಜಗತ್ತು ಉಳಿಸು. ಆಕಿ ಪಾರ್ವತಿ ಏನು ಹೇಳ್ತಾಳೆ, ಇಲ್ಲ ಜೀವ ನನಗೆ ಕೊಡು ಸಾಧ್ಯ ಇಲ್ಲ, ಏನು ಮಾಡ್ತಿ ಮಾಡು, ಆಕಿನ ಮಗನ ಉಳಿಸಂತ ಎಲ್ಲ ಒಡೆಯರು ಹೇಳಾನ. ಅವಾಗ ಪ ಪರಮೇಶ್ವರ ಏನಂತಾನ, ಆನಿ ಮಕ ತಂದು ಅದು ಕುಡಿಸ್ತಾನ. ಮುಂದಿನ ಕತೆ ನಿಮಗೆಲ್ಲ ಗೊತ್ತದ, ಅದನ್ನೇನ ಹೇಳೋದು ಬೇಡ. ಇಲ್ಲಿ ಏನದ ಅಂದ್ರೆ ಪಾರ್ವತಿ ಗೆದಿತಾಳ. ಯಾವ ರೀತಿ ಅಂದ್ರೆ ತನ್ನೊಂದು ವಿರಾಟ ಸ್ವರೂಪವನ್ನು ತೋರಿಸಿ. ಅದಕ್ಕಿಂತ ಶ್ರೇಷ್ಠ ಒಂದು ಹೋರಾಟಗಾರ್ತಿ ಯಾರಂದ್ರೆ ನಮ್ಮ ಬೆಳಗಾವ್ದವ್ರಿಗೆ ನಾವು ಹೊಸದಾಗಿ ಹೇಳೋದು ಬೇಡ, ಆದ್ರೆ ನಮ್ಮ ಬೆಂಗಳೂರವ್ರಿಗೆ ಹೇಳಿ ಬಯಸ್ತೀನಿ. ನೋಡ್ರಿ, ನಿಮ್ಗೆ ಗೊತ್ತೈತಿಲ್ಲ, ನಮ್ಮ ಸವದತ್ತಿ ಎಲ್ಲಮ್ಮ ನಿಜವಾಗ್ಲೂ ಮಹಿಳೆಯರ ದಿಟ್ಟ ಹೋರಾಟಗಾರ್ತಿ ಆಕಿ. ಆಕಿನ ಮ್ಯಾಗ ಇಲ್ಲದ ಅಪವಾದ ಮಾಡಿ ಆಕಿನ ರುಂಡ ಕಡದ ಪರಶುರಾಮ ಏನು ಮಾಡ್ತಾನ, ಮುಂದೆ ರುಂಡ ಜೋಡಿಸಿದಾಗ ಕರಿತಾನ ಆಕಿಗೆ, ಯವ್ವ ಮತ್ತು ನಾ ಕಾಶಿಗೆ ಹೊಂಟೀನಿ, ನಿಲ್ಲೇನ ಆಶ್ರಮದಾಗ, ಆಕೆ ಆಶ್ರಮಕ್ಕೆ ವಾಪಸ್ ಗಂಡನ ಆಶ್ರಮಕ್ಕೆ ಹೋಗೋದಿಲ್ಲ, ನೀನು ಬಾ ನನ್ನ ಜೋಡಿ ಕಾಶಿಗೆ ಹೋಗುನು ಗುಡ್ದಾಗ. ಆಕೆ ಹೇಳ್ತಾಳ, ನಾನು ಬರಲಲ್ಲೇ ಮಗನೇ, ನನಗೆ ನಿಮ್ಮಂಗೆ ಹಾಡಕ್ಕೆ ಬರೋದಿಲ್ಲ ರೀ, ಬಂದ್ರೆ ಹಾಡ್ತಿದ್ನಿ ಆದ್ರೆ ಜಾನಪದ. ನಾನು ಬರಲಲ್ಲೇ ಮಗನೇ, ನಾನು ನಿನ್ನ ಕಾಶಿಗೆ ಬರಲಾರೆ ಅಂತಾಳಕಿ. ನಾನು ಇಲ್ಲಿ ನೊಂದರ ಧ್ವನಿಯಾಗಿ ನನ್ನ ಭಕ್ತರನ್ನ ಉದ್ಧಾರ ಮಾಡುವೆ ಅಂತ ಹೇಳ್ತಾಳೆ. ನೊಂದವ್ರ ಧ್ವನಿ ಆಗ್ತಾಳೆ ಆಕೆ. ಏನು ಮಾಡ್ತಾಳಂದ್ರೆ, ಅವಾಗೆಲ್ಲ ಈಗೆಲ್ಲ ನಪುಂಸಕರಿಗೆ ಎಲ್ಲ ಗೌರವ ಐತೆ, ಅವಾಗ ಇರಲಿಲ್ಲ. ಅವರೆಲ್ಲ ಗುಡ್ಡಕ್ಕೆ ಹೋಗಿ ಡಕ್ಕೋತಿದ್ರು, ಗುಡ್ಡಕ್ಕೆ ಹೋಗಿಬಿಡ್ತಿದ್ರು. ಆ ಗುಡ್ಡದಾಗ ನಪುಂಸಕರ ಜೋಡಿ ಇರ್ತಿರ್ತಾಳಾಕಿ. ಅವಾಗ ಏನು ಮಾಡ್ತಾಳಂದ್ರೆ ಆಕಿ ಊರಾಗ ಯಾರಿಗೆ ಆರಾಮ ಇರಂಗಿಲ್ಲ, ಯಾರಿಗೆ ಇವ್ರು ಇರಂಗಿಲ್ಲ, ಗಿಡದ ತಪ್ಲ ಎಲ್ಲ ಔಷಧ ಮಾಡಿ ಅವ್ರ ಅವ್ರ ಕಡೆಯಿಂದ ಅವರಿಗೆಲ್ಲ ಕಳಿಸ್ತಿರ್ತಾಳೆ ಆರಾಮಿಲ್ದವ್ರಿಗೆ. ಅವರು ಅವನ್ನೆಲ್ಲ ಔಷಧ ಎಲ್ಲೆಲ್ಲಿ ಯಾರ ಮನ್ಯಾಗ ರೋಗ ರುಜಿನ ಇರ್ತಾವ ಅಲ್ಲಿ ಹಂಚಿ ಐದು ಮನೆ ಹಿಟ್ಟು ತೊಗೊಂಡು ಬಂದು ಆಕಿ ತಾನಿಗೂ ಅಡುಗೆ ಮಾಡ್ಕೋತಾಳ, ಆ ಜೋಗಪ್ಪಗಳಿಗೂ ಅಡುಗೆ ಮಾಡ್ತಾಳೆ, ಬಂದ ಭಕ್ತರಿಗೂ ಉಣಿಸ್ತಿರ್ತಾಳೆ. ಇದು ಎಲ್ಲಮ್ಮನ ಡ್ಯೂಟಿ. ಅಷ್ಟೇ ಅಲ್ಲ, ಇನ್ನೊಂದು ಶ್ರೇಷ್ಠ ಡ್ಯೂಟಿ ಮಾಡಿದ್ಲಕ್ಕಿ. ಈಗಿನಂಗೆ ಹಡಿ ಹಾಸ್ಪಿಟ್ಲಲ್ಲಿ ಇರಲಿಲ್ಲರಿ. ಆವಾಗ ಎಲ್ಲಮ್ಮ ಏನು ಮಾಡ್ತಿದ್ಲಂದ್ರೆ ಎಲ್ಲರದ್ದು ಡೆಲಿವರಿ ಮಾಡಿಸ್ತಿದ್ಲ.
ಅದು ಜಾಡ ಗಿಡ ಮೂಲ ಕಂದ ಮೂಲ ಎಲ್ಲ ಬಳಸಿ ಎಲ್ಲರನ್ನ ಸುಸೂತ್ರವಾಗಿ ಡೆಲಿವರಿ ಮಾಡಿಸ್ತಿದ್ಲ ಅಂತ ಹೇಳಕಿ ಎಲ್ಲರ ಅಮ್ಮ ಆದ್ಲಕಿ. ಎಲ್ಲರ ಅಮ್ಮ ಯಾಕೆ ಆದ್ಲಂದ್ರೆ ಈ ಕಾರಣಕ್ಕೆ ಮಕ್ಕಳ ತಾಯಿ ಆದ್ಲ. ಇಂಥ ಒಂದು ಹೋರಾಟಗಾರ್ತಿ ಮಗ ಪರಶುರಾಮ್ ಕರೆದ್ರೆ ಹೋದಾಡ್ರೆ ಯಾಕೆ ಹೇಳಿದ್ಲ, ಹೋಗ್ ಹೋಗೋ ನಿನ್ನ ಕಾಶಿ ನಾನು ಅಲ್ಲೇ ಅಂತ ಹೇಳ್ತಾಳೆ. ನಿನ್ನ ಕಾಶಿ ನಾನು ಅಲ್ಲೇ, ನಾನು ನನ್ನದವ್ರ ಧನಿಯಾಗಿ ನನ್ನ ಭಕ್ತರ ಮನೆಯಲ್ಲೇ ಉಳಿಯುವೆ ಅಂತ ಹೇಳ್ತಾಳೆ ಆಕಿ. ಅಲ್ಲೇ ಮ್ಯಾಲ ಗುಡ್ದಾಗ ಉಳಿದು ಒಂದು ಶ್ರೇಷ್ಠವಾದ ಸಾಧನೆ ಮಾಡಿ ತೋರಿಸಿದ್ಲು. ಗಂಡನಿಂದ ಪರಿತ್ಯಕ್ತವಾದ ಮಹಿಳೆ ಯಾವ ರೀತಿ ಇರಬೇಕು, ಯಾವ ರೀತಿ ಸಮಾಜದಲ್ಲಿ ಹೆಸರು ತಗೋಬೇಕು ಅನ್ನೋದು ನಮ್ಮ ಎಲ್ಲಮ್ಮ ಎಲ್ಲಮ್ಮನ್ನ ಹೊಸ ದೃಷ್ಟಿಯಲ್ಲಿ ನೋಡ್ರಿ, ಅದೇ ದೃಷ್ಟಿಯಲ್ಲಿ ನೋಡಬೇಡ್ರಿ. ಐದು ಮನೆ ಜೋಗಾಡ್ತಾಳ ಅಂಥೇಳಿ ಬೈಬೇಡ್ರಿ ಆಕೆನ, ಜಡಿ ಬೂಟಿ ಬಿಡಿಸ್ತಾಳ ಅಂಥೇಳಿ ಬೈಬೇಡ್ರಿ. ಆಕೆನ ಹೊಸ ದೃಷ್ಟಿಲಿ ನೋಡ್ರಿ, ಹೊಸ ದೃಷ್ಟಿಕೋನ ನೋಡ್ರಿ. ನಿಜವಾದ ಒಂದು ರಾಜನ ಮಗಳು ಯಾವ ರೀತಿ ಹೋರಾಟ ಮಾಡಿ ಒಂದು ದೇವಿ ಆದ್ಲು. ಸಾಮಾನ್ಯವಾಗಿ ನಮ್ಮ ನಿಮ್ಮ ಹಾಗೆ ಸಾಮಾನ್ಯ ಹೆಣ್ಮಗಳಕ್ಕೆ ಆ ಹೆಣ್ಮಗಳು ಒಂದು ಇವತ್ತು ದೇವಿಯಾಗಿ ಕುಂಡ್ರಬೇಕಾದ್ರೆ ಆಕಿಂದ ಜೀವನ ಎಂಥ ಮಟ್ಟಕ್ಕೆ ಏರ್ತು, ಯಾವ ನಮೂನೆ ಆಕೆ ಹೋರಾಟ ಮಾಡೋದು ಅಂತ ನಮ್ದು ಎಲ್ಲಮ್ಮದು ಒಂದು ಉದಾಹರಣೆ. ಇದೇನಪ್ಪ ಅಲ್ಲಿ ಹಾದ್ಲಿಕ್ಕೆ ಎಲ್ಲ ಬಿಟ್ಟು ಪೌರಾಣಿಕ ಅಂತ ಹೇಳಿ ಬೈಬೇಡ್ರಿ ನನಗೆ. ಈಗಿಂದ ಇದೆಲ್ಲ ಮಾಡ್ಕೊಂತ ಮಾಡ್ಕೊಂತ ಬರೋದಕ್ಕೆ ಶೆಲ ಮುಗಿಸ್ತೀವಿ. ನಾವು ಹನ್ನೆರಡನೇ ಶತಮಾನಕ್ಕೆ ಬರೋಣ. ಹನ್ನೆರಡನೇ ಶತಮಾನಕ್ಕೆ ಆಗಲೇ ಮಹಾದೇವಿ ಅಕ್ಕಂದು ಭಾಳ ಚಂದ ಹೇಳಿದರು. ಅಲ್ಲಿ ಬಸವಣ್ಣ ನಮ್ಮನೆ ಎತ್ತಿ ಹಿಡ್ದ. ಬಸವಣ್ಣ ಯಾಕೆ ಎತ್ತಿ ಹಿಡ್ದಂದ್ರೆ ಸಮಾಜದಾಗ ನೋಡ್ದ ಮಹಿಳೆಯರ ಅಸಮಾನತೆ. ಬಸವೇಶ್ವರ ಕೂಡಲ ಸಂಗಮ ಬಿಟ್ಟು ಹೋಗಕ್ಕೆ ಮುಖ್ಯ ಕಾರಣ ಇದೆ ಮಹಿಳೆಯರ ಅಸಮಾನತೆ. ಸಮಾಜದಲ್ಲಿ ನೋಡಿ ನಮಗೊಂದು ಸಮಾನತೆ ಕೊಟ್ಟಾನಂತ ಹೇಳಿ ಇವತ್ತು ನಾವು ಮೈಕ್ ಹಿಡಿಯಕ್ಕೆ ಸಾಧ್ಯ ಆಗಿದ್ದಾರೆ. ಇಲ್ಲ ನಾನೆಲ್ಲೋ ಶೈಲಾ ಬಿಂಗೆಯಲ್ಲಿರ್ತಿದ್ದೇವೋ ಗೊತ್ತಿಲ್ಲ. ಬಸವಣ್ಣ ಒಂದು ಸಮಾನತೆ ಅನುಭವ ಮಂಟಪದಾಗ ನಮಗೆ ಕೊಟ್ಟಂಥೇಳಿ ನಾವು ಇವತ್ತು ಈ ಮಟ್ಟಿಗೆ ನಾವು ಬೆಳೆದು ನಿಂತಿದ್ದೇವೆ. ಅದನ್ನು ನಾವು ಕರ್ನಾಟಕದಲ್ಲಿ ಈ ಸಮಾನತೆಯನ್ನು ಅನುಭವಿಸುವಷ್ಟು ಉಳಿದು ಯಾವ ರಾಜ್ಯದಾಗೂ ಇಲ್ಲ, ಯಾವ ರಾಜ್ಯದಾಗೂ ಇಲ್ಲ. ಉತ್ತರ ಭಾರತದಲ್ಲಿ ಹೋಗಿ ನೀವು ಇಷ್ಟೇ ಅಂದ್ರೆ ಇಷ್ಟೇ ಹಂಗೆ ಮಾತಾಡ್ತೀರಿ ಅಂತ ಕೇಳ್ತಾರಲ್ಲಿ ಹೆಣ್ಮಕ್ಳು. ನಾ ಹೇಳ್ತೀನಿ, ನಮಗೆಲ್ಲ ನಮಗೆ ಇದನ್ನು ಕೊಟ್ಟವ ಬಸವಣ್ಣ ಅಂಥೇಳಿ. ಬಸವಣ್ಣನಿಂದ ನಾವು ಇವತ್ತೊಂದು ಧೈರ್ಯ ಒಂದು ಬಂದು ಇವತ್ತು ನಾವು ಭಾಷಣದಾಗಲಿ ಮೈಕ್ ಹಿಡಿದಾಗಲಿ ನಮ್ಮ ಅಣ್ಣಂದಿರ ಎದುರಿಗೆ ಧೈರ್ಯವಾಗಿ ಮಾತಾಡುವಷ್ಟು ಬಂದಿದೆ ನಮಗೆ ಅಂತೇಳಿ ನಾನು ಹೇಳ್ತೀನಿ. ಬೈಬೇಡ್ರಪ್ಪ, ಎಲ್ಲ ನಮ್ಮ ತಾಲೂಕು ಅಧ್ಯಕ್ಷಗಳು ಬಂದಿರಿ, ನಮ್ಮ ಎಲ್ಲ ಕಮಿಟಿ ಬಂದಿದೆ ಯಾಕೋರ, ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿಂದ ಎಲ್ಲ ಕಮಿಟಿಯವ್ರು ಬಂದಾರ. ಭಾಳ ಸಂತೋಷ ಅನ್ಸಾತದ. ಎಲ್ಲದರಲ್ಲಿ ಅವರು ನನ್ನ ಬೆನ್ನು ಕಟ್ತಾ ಇದ್ದಾರೆ. ಅವರು ನನಗೆ ಒಂದು ಉಮ್ಮೇಸದಾರ ಭಾಳಷ್ಟು. ನನ್ನ ಹದಿನೈದು ತಾಲೂಕೊಳಗೆ ಒಂದೇ ಒಂದು ತಾಲೂಕಿಗೆ ಮಹಿಳೆ ಅದಾಳ, ಗೋಕಾಕ ತಾಲೂಕಿಗೆ. ಅದನ್ನು ಬಿಟ್ಟರೆ ಹದಿನಾಲ್ಕು ಮಂದಿ ಪುರುಷರೇ ಅದಾರ. ಅಂದ್ರೆ ಅವರೇ ಅವ್ರ ಹೆಗಲ ಮ್ಯಾಗ ನಾ ಕೈ ಇಟ್ಟು ನಡೆಯೋದು. ಅಂದ್ರೆ ನನಗೆ ಅವ್ರ ಮಕ್ಕಳು ಅವ್ರು ನನಗೆ ಬೆಂಬಲ ಇರ್ತಾರೆ. ಆದರೂ ಕೂಡ ನಾವು ಮಹಿಳೆಯರು ಇವತ್ತು ದಿನಾಚರಣೆ ಅಂಥೇಳಿ ನಾವು ಸ್ಪೆಷಲ್ ದಿವಸ ಮಾಡಿಸ್ಕೊಳ್ಳೋದು ದೌಡ ತಪ್ಪಬೇಕತ್ತಿನ.
ಇದು ನಮಗಾಗಿ ಆಗುವಂಥ ದಿವಸ ಲಘುನ ಮಾಯವಾಗಿ ನಾವು ಕೂಡ ನಿಮ್ಮ ಜೊತೆಗೆ ಏಕಾಗಿ ಹೋಗೋಣ ಅಂಥೇಳಿ ಆಶಿಸುತ್ತಾ, ಇಲ್ಲಿ ಭಾಳ ಸುಂದರವಾಗಿ ಎಲ್ಲರೂ ಮಾತಾಡಿದ್ರಿ. ಭಾಳಷ್ಟು ಜನ ಹೆಣ್ಮಕ್ಳು ಬಂದಿರಿ. ದರ್ ತಿಂಗಳ ನಾನು ಕಾರ್ಯಕ್ರಮ ಮಾಡ್ತಿರ್ತೇವೆ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಶತಮಾನ ಕಂಡ ಸಾಹಿತಿಗಳು ಅಂಥೇಳಿ. ಭಾಳಷ್ಟು ಜನ ಬರೋದೇ ಇಲ್ಲ. ಒಳ್ಳೊಳ್ಳೆ ಸಾಹಿತಿಗಳ ವಿಚಾರ, ಅವ್ರ ಪುಸ್ತಕ ಎಲ್ಲ ಅವ್ರ ಮಾಹಿತಿ ಸುಧಾ ಸಿಗೋದಿಲ್ಲ. ಅಂಥವ್ರನ್ನ ಹುಡುಕಿ ತೆಗೆದು ಅವ್ರ ಸಲುವಾಗಿ ಪಾಪ ಉಪನ್ಯಾಸ ಇಡೋಣ, ಉಪನ್ಯಾಸಕಾರಗಳು ಅವ್ರ ಮನೆಗೆ ಹೋಗಿ ಅವ್ರ ವಿಷಯ ತೆಗೆದು ಸಂಗ್ರಹ ಮಾಡಿ ಎಲ್ಲ ಅವರ ಬಗ್ಗೆ ಹೇಳ್ತಿರ್ತಾರೆ. ನೋಡಿದ್ರೆ ಸ್ವಲ್ಪ ಜನ ಇರ್ತೀರಿ, ಮಹಿಳೆಯರಂತೂ ಇರೋದಿಲ್ಲ. ನಾ ಮುಂಜಾನೆ ಹನ್ನೊಂದು ಗಂಟೆಗೆ ಇಡ್ತೀನಿ, ಅದನ್ನ ಬೇಡಪ್ಪ ನಮ್ಮ ಮಹಿಳೆಯರಿಗೆ ಅಡುಗೆ ಟೈಮ ಬೇಡ ಅಂಥೇಳಿ ನಾಲ್ಕು ಗಂಟೆಗೆ ಮಾಡೀನಿ. ಆದರೂ ಕೂಡ ಮಹಿಳೆಯರ ಮಖ ಇರೋದೇ ಇಲ್ಲ ಇಲ್ಲಿ. ಯಾಕ್ರಿ? ನಿಮಗಾಗಿನೇ ಇರುವಂಥ ಕಾರ್ಯಕ್ರಮ ಅದು. ಇಲ್ಲೇ ತಳಗೆ ಮಾಡ್ತಿರ್ತೀನಿ, ಇದೇ ಹಾಲ್ ತಳಗೆ ಇದೆ ಅಲ್ಲ, ಅಲ್ಲಿ ಮಾಡ್ತಿರ್ತೇನೆ ಕಾರ್ಯಕ್ರಮ. ನಾನು ಪ್ರತಿ ತಿಂಗಳ ನಾಲ್ಕು ಗಂಟೆಗೆ ಚಾಲು ಮಾಡ್ತೇವೆ. ಬರೋಬ್ಬರಿ ಆರಕ್ಕಂದ್ರೆ ಮುಗಿಸಿ ಮತ್ತೆ ನಿಮ್ಮ ಮನೆಗೆ ಹೋಗಕ್ಕೆ ನಾವು ಫ್ರೀ ಮಾಡಿರ್ತೇವೆ. ಟಿಫಿನ್ ಇರ್ತದೆ, ಟಿಫಿನ್ ತಿಂದು ಚಹಾ ಕುಡಿದು ಹೋಗ್ಬೋದು. ದಯವಿಟ್ಟು ಮಹಿಳೆಯರೆಲ್ಲ ಬರ್ತವ್ರಿ. ಶತಮಾನ ಕಂಡ ಸಾಹಿತಿಗಳು ಬೆಳಗಾವಿ ಜಿಲ್ಲಾದ ಭಾಳ ಜನ ಆಗಿ ಹೋಗಿದ್ದಾರೆ. ಭಾಳಷ್ಟು ಸುಧಾರಣೆ ಮಹಿಳೆಯರ ಸಲುವಾಗಿ ಹೋರಾಡಿ ಜನ ಅದಾರ, ಮಹಿಳೆಯರ ಸಲುವಾಗಿ ಸಾಹಿತ್ಯ ರಚನೆಗೆ ಪ್ರೇರಣೆ ಮಾಡಿದವರು ಅದಾರ. ಇಂಥವ್ರನ್ನ ಒಂದು ಕೇಳೋದು ಒಂದು ಅವಕಾಶ ನೀವೆಲ್ಲ ಬಿಟ್ಟು ಕೊಡ್ತಾ ಇದ್ದೀರಿ. ದಯವಿಟ್ಟು ಎಲ್ಲರೂ ಬರ್ರಿ ಅಂಥೇಳಿ ವಿನಂತಿ ಮಾಡ್ಕೊತ, ಇವತ್ತು ಶೈಲಾತಾಯಿ ನಾನು ಶತಮಾನ ಕಂಡ ಸಾಹಿತಿಗಳದು ಹೇಳುವ ಹೊತ್ನ್ಯಾಗ ಇಲ್ಲ ದಿನಾಚರಣೆ ಮಾಡೋಣ ಅಂದಾಗ ಮಹಿಳಾ ಶತಮಾನ ಕಂಡ ಸಾಹಿತಿ ಯಾರು ಅದಾರ ಅಂತ ಹುಡುಕಾಡೋದ್ರೊಳಗೆ ನಮ್ಮ ಕುಲಕರ್ಣಿ ಬಾಯಿ ಅವರು ಸಿಕ್ಕರು. ಅವ್ರ ಮೊಮ್ಮಗಳು ಕೂಡ ಸುಂದರವಾಗಿ ತಮ್ಮ ಅಜ್ಜಿ ಬಗ್ಗೆ ಹೇಳಿದರು. ನಮಗೆಲ್ಲ ಭಾಳ ಖುಷಿ ಇತ್ತಂತೂ. ಅವಾಗ ಹೆಣ್ಮಕ್ಳು ಹೊರಗೆ ಬರ್ತಾರಲ್ಲ, ಅಂಥ ಕಾಲಕ್ಕೆ ಒಬ್ರು ಧೀಮಂತ ವ್ಯಕ್ತಿ ಆಗಿ ಹೋಗಿದಾರಲ್ಲ ನಮ್ಮ ಜಿಲ್ಲಾಕ್ಕೆ, ಅದು ಬೆಳಗಾವಿ ಊರಲ್ಲಿ ಅಂತೇಳಿ ಭಾಳ ಖುಷಿ ಬಂದದ. ಅಂಥವ್ರದ್ದೊಂದು ಮಾಹಿತಿ ಅಂತ ಹೇಳಿದಾರೆ. ಮತ್ತಾರ ಶತಮಾನ ಕಂಡ ಮಹಿಳಾ ಸಾಹಿತಿಯರು ತಮ್ಮ ಪರಿಚಯವಿದ್ದರೆ ಬೆಳಗಾವಿ ಜಿಲ್ಲೆಯವರು ನನಗೆ ತಿಳಿಸ್ಬೇಕಾಗಿ ವಿನಂತಿಸುತ್ತಾ, ತಾವೆಲ್ಲರೂ ಮತ್ತೊಮ್ಮೆ ಮತ್ತೊಮ್ಮೆ ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಎಲ್ಲ ಕಾರ್ಯಕ್ರಮಗಳಲ್ಲಿ ಮೇಲಿಂದ ಮೇಲೆ ಬರುತ್ತೆ ಬರ್ರಿ ಅಂಥೇಳಿ ನಾನು ವಿನಂತಿಸುತ್ತಾ, ಜಯಶ್ರೀ ಅಂತರೂ ಸುಂದರವಾಗಿ ಹಾಡಿದರು. ಈ ನಮ್ಮ ಹಿರೇಮಠವರ ಹಾಡಷ್ಟು ನಾನು ಕೇಳಬೇಕಾಗ್ಯದ ಅಂತ ಆಶಿಸುತ್ತಾ ನಾನು ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದ.